ನಿಮಗೆ ಶಬರಿಮಲೆ ಅಯ್ಯಪ್ಪನ ದೇವಸ್ಥಾನದ ಮೇಲೆ ಬಿದ್ದ ಕಮ್ಯುನಿಸ್ಟರ ಕಣ್ಣಿನ ಕರಿನೆರಳು ಧರ್ಮಸ್ಥಳದ ಮೇಲೆ ಬಿದ್ದಿದೆ ಅಂತ ಅನ್ಸೋದಿಲ್ವಾ? ಅಂತ ಕಮ್ಯುನಿಸ್ಟರು ಮತ್ತು ಕಮ್ಯುನಿಸ್ಟ್ ಕುಡಿಗಳು ಮತ್ತವರ ದಾರಿ ಹಿಡಿದಿರುವವರ ಬಾಯಲ್ಲಿ ಸೌಜನ್ಯ ಅನ್ನೋ ಪಾಪದ ಹುಡುಗಿಗೆ ನ್ಯಾಯ ಕೊಡಿಸುವ ಮಾತುಗಳು ಇಂದು ಕೆಲವರಿಗೆ ವೇದವಾಕ್ಯದ ಹಾಗೆ, ನುಡಿ ಮುತ್ತುಗಳ ಹಾಗೆ ಕೇಳುತ್ತಿವೆ. ಮೊದಲು ಸೌಜನ್ಯ ಹೋರಾಟಗಾರನ ನಿಲುವು ಹೇಗಿತ್ತು, ಇದನ್ನೊಮ್ಮೆ ನೋಡಿ.
ಇದೇ ಸಂತೋಷ್ ಕುಮಾರ್ ಹೇಳಿದ್ದಾನೆ. ಯಾರ ಹತ್ರ ಹೇಳಿದಾನಂದ್ರೆ ಪತ್ರಿಕೆಯ ಮುಖಂಡರ ಹತ್ರ, ಜೈಲಿನ ಒಳಗಡೆ ಬಂದಿಯಲ್ಲಿರುವಂತಹ ಕೈದಿಗಳ ಹತ್ರ, ಅವನನ್ನು ಜೈಲಿಗೆ ತರುವ ಸಂದರ್ಭದಲ್ಲಿ ಕೆಲವು ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಹೇಳಿದ್ದಾನೆ. ಹೇಗಂತ ಹೇಳಿದ್ರೆ, 4 ಮಂದಿ ನಾವು ಅಲ್ಲಿ ಮಾಡಿದ್ದಲ್ಲ, ನಾವು ಹೊರಗಡೆ ಮಾಡಿದ್ದು. ಇದ್ದಾನೆ ಅವನು ಇದ್ದಾನೆ.
ಅವನು
ಇದು 2013ರಲ್ಲಿ ಮಾಧ್ಯಮವೊಂದಕ್ಕೆ ಕೊಟ್ಟಿರೋ ಹೇಳಿಕೆ. ನಂತರ ಇವರ ಹೋರಾಟ ಅದ್ಹೇಗೆ ದಿಕ್ ತಪ್ತು, ಅದ್ಹೇಗೆ ಇವರು ಬದಲಾದರು, ಇದನ್ನೂ ಒಮ್ಮೆ ನೋಡಿ.
ಆರೋಪಿ ಅಂತ ಹೇಳೋದೇ ಇಲ್ಲ ಅವನನ್ನ, ಹುಡುಗನನ್ನು ನಾವು. ಯಾಕಂತ ಹೇಳಿದ್ರೆ ಅವನ ಆರೋಪಿಯೇ ಅಲ್ಲ.
ಈ ಕಮ್ಯುನಿಸ್ಟ್ ಕುಡಿಗಳಿಗೆ ಮತ್ತು ಆ ಮನಸ್ಥಿತಿಯವರಿಗೆ ಧರ್ಮಸ್ಥಳ ಅಂದ್ರೆ ಕೇವಲ ಒಂದು ಊರು, ನಮಗದು ಒಂದು ಪುಣ್ಯಭೂಮಿ. ಆ ಪುಣ್ಯಭೂಮಿಯಲ್ಲಿರುವ ಮಂಜುನಾಥನೇ ನಮಗೆಲ್ಲ ಆರಾಧ್ಯ. ಈ ಕಮ್ಯುನಿಸ್ಟರು ಇವರ ಕುಡಿಗಳು ಮಾಡುತ್ತಿರುವ ಮೂರ್ತಿ ಭಂಜಕತನ ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಕಾಶಿ ಆಯ್ತು, ಮಥುರಾ ಆಯ್ತು, ಅಯೋಧ್ಯ, ತಿರುಪತಿ ಆಯ್ತು, ಕೊನೆಗೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನನ್ನೂ ಈ ನೀಚರು ಬಿಟ್ಟಿಲ್ಲ. ಇಂತಹ ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯದಲ್ಲಿ, ಭಾವನಾತ್ಮಕ ವಿಷಯದಲ್ಲಿ AI ವಿಡಿಯೋಗಳನ್ನು ನೋಡಿಯೋ, ಹೋರಾಟದ ನೆಪದಲ್ಲಿ ಆಗುತ್ತಿರುವ ಅವಾಂತರಗಳನ್ನು ನೋಡಿಯೋ, ಅಥವಾ ಭಾವೋದ್ವೇಗಕ್ಕೆ ಒಳಗಾಗಿಯೋ ಅವಸರಕ್ಕೆ ಬಿದ್ದು ಧರ್ಮಸ್ಥಳ ಅನ್ನುವ ಪುಣ್ಯ ಭೂಮಿಯನ್ನ ಮತ್ತು ಧರ್ಮಾಧಿಕಾರಿ ಕುಟುಂಬವನ್ನ ಅಪರಾಧಿಯನ್ನ ಮಾಡುವುದು ಎಷ್ಟು ಸರಿ? ಶ್ರೀ ಕ್ಷೇತ್ರದಲ್ಲಿ ಲಕ್ಷಾಂತರ ಭಕ್ತರಿಗೆ ನೀಡುವ ಅನ್ನಪ್ರಸಾದವನ್ನ ತಿಥಿ ಊಟ ಅಂತ ಈ ಹೋರಾಟಗಾರರು ಹೇಳುತ್ತಿರುವುದೇಕೆ? ಯಾಕೆ ಭಕ್ತರು ಪ್ರಸಾದ ಸ್ವೀಕರಿಸುವಾಗ ಆ ಅನ್ನದ ಬಗ್ಗೆ ಇರುವ ಪಾವಿತ್ರ್ಯತೆಯನ್ನ ಹಾಳುಗೆಡವೋಕ? ಇದು ಆ ಕ್ಷೇತ್ರದ ಬಗ್ಗೆ ಇರುವ ಅಭಿಪ್ರಾಯವನ್ನ ಬದಲಿಸೋ ಷಡ್ಯಂತ್ರ ಅಂತ ಅನಿಸೋದಿಲ್ವಾ? ಬ್ಯಾಂಕುಗಳ ಮುಂದೆ ಸಾಲಕ್ಕಾಗಿ ಒಂದು ತೆಕ್ಕೆಯಷ್ಟು ಕಾಗದಗಳನ್ನ ಹಿಡಿದುಕೊಂಡು ಹೋದ್ರೂ ಸಾಲ ಕೊಡೋದಿಲ್ಲ. ಆದರೆ ಸ್ವಸಹಾಯ ಸಂಘಗಳ ಮುಖಾಂತರ ಯಾವುದೋ ದೊಡ್ಡ ದಾಖಲೆಗಳನ್ನು ಕೇಳದೆ ಸಾಲ ಕೊಡುವ ಪ್ರಕ್ರಿಯೆಯನ್ನ ಸರಳಗೊಳಿಸಿರೋದು ಈ ಹೋರಾಟಗಾರರಿಗೆ ಗೊತ್ತಿಲ್ವಾ? ಅಥವಾ ಇದು ಷಡ್ಯಂತ್ರದ ಭಾಗವಾ? ಗೆಳೆಯರೇ, ಒಂದು ಘಟನೆಯನ್ನ ಹೇಳ್ತೀನಿ ಕೇಳ್ರಿ. ಮುಂಬೈ ತಾಜ್ ಹೋಟೆಲಿನ ಮೇಲೆ ನಡೆದ ಭಯೋತ್ಪಾದಕ ದಾಳಿಯಲ್ಲಿ 166 ಅಮಾಯಕರನ್ನ ನಿರ್ದಾಕ್ಷಿಣ್ಯವಾಗಿ ಹೊಡೆದು ಹಾಕಲಾಯಿತು.
ಈ ಭಯೋತ್ಪಾದಕ ದಾಳಿ ಯಾವುದಕ್ಕಾಗಿ ನಡೆದಿದ್ದು ಗೊತ್ತಾ? ಹಿಂದೂ ಭಯೋತ್ಪಾದನೆ ಈ ದೇಶದಲ್ಲಿ ನಡೀತಾ ಇದೆ ಅಂತ ಬಿಂಬಿಸೋಕೆ. ಕಸಬ್ ಅನ್ನೋ ರಕ್ತ ಪಿಪಾಸು ಭಯೋತ್ಪಾದಕನನ್ನ ಒಬ್ಬ ASI Tukaram Omble ತನ್ನ ಪ್ರಾಣವನ್ನ ಲೆಕ್ಕಿಸದೇ ಹಿಡಿಯದೇ ಇದ್ದಿದ್ರೆ ಇಂದು ಇಡೀ ಹಿಂದೂ ಸಮಾಜ ತಲೆ ಎತ್ತಲಿಕ್ಕೆ ಸಾಧ್ಯ ಇರ್ತಿತ್ತ? ಆ ಕಸಬ್ನನ್ನ ಹಿಡಿದ ಅಧಿಕಾರಿ ಕೇವಲ ಒಬ್ಬ ಭಯೋತ್ಪಾದಕನನ್ನ ಮಾತ್ರ ಹಿಡಿದಿದ್ದಿಲ್ಲ. ಹಿಂದೂ ಅನ್ನೋ ಪರ್ವತದ ಮಾನ ಐಸ್ ಗಡ್ಡೆಯಂತೆ ಕರಗಿ ಹೋಗುವುದನ್ನ ತನ್ನ ಬಲಿದಾನದ ಮೂಲಕ ಹಿಡಿದಿದ್ದು ಹಿಂದೂಗಳ ಆತ್ಮರಕ್ಷಣೆಯನ್ನ ಮಾಡಿದ್ರು. ಅವತ್ತು ಆ ರಕ್ತ ಪಿಪಾಸು ಕಸಬ್ ತನ್ನ ಕೈಗೆ ಒಂದು ದಾರವನ್ನ ಕಟ್ಟಿಕೊಂಡು ಬಂದಿದ್ದ. ಕೈಯ ಕಟ್ಟಿದ ದಾರವನ್ನ ಹಿಡಿದುಕೊಂಡು ಇದು ಹಿಂದೂ ಭಯೋತ್ಪಾದನೆ ಅಂತ ಬಿಂಬಿಸೋಕೆ ಎಡಚರರು, ಕಮ್ಯುನಿಸ್ಟರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಈಗ ಧರ್ಮಸ್ಥಳದ ವಿಷಯದಲ್ಲಿ ಹೇಗೆ ಕಷ್ಟಪಡ್ತಿದ್ದಾರೋ ಹಾಗೆ. ಈ ವಿಡಿಯೋ ಸ್ವಲ್ಪ ನೋಡಿ.
ಒಂದ್ ಅಂದಾಜು ಪ್ರಕಾರ ಈ ವ್ಯಕ್ತಿ ತನ್ನ 20 ಇಯರ್ಸ್ ಆಫ್ ಸರ್ವಿಸ್ ಅಲ್ಲಿ ಸುಮಾರು 1000ಕ್ಕಿಂತ ಹೆಚ್ಚು ಹೆಣಗಳನ್ನ ಧರ್ಮಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಮಣ್ ಮಾಡಿದ.
ಈ AI ತಂತ್ರಜ್ಞಾನದ ಮತ್ತು ಸ್ವಾರ್ಥಿಗಳ ಕಾಲದಲ್ಲಿ ಏನಾದರೂ ಸತ್ಯಕ್ಕಾಗಿಯೇ ಮಿಡಿದ ಆ ಸತ್ಯ ಹರಿಶ್ಚಂದ್ರನನ್ನು ಕರೆದು ಹೂತಿರುವ ಬುರುಡೆಗಳನ್ನ ಹೊರತೆಗೆಯಲು ಹೇಳ್ತಿದ್ರೋ ಏನೋ. ಯಾಕಂದ್ರೆ ಸತ್ಯ ಹರಿಶ್ಚಂದ್ರ ಅನ್ನೋ ಮಹಾಶಯ ಒಂದು ಕಾಲದಲ್ಲಿ ಹೆಣ ಹೂಳುವ ಕಾಯಕ ಮಾಡ್ತಿದ್ನಲ್ಲ.
ಸೊ ಎಲ್ಲೋ ಸಂಬಂಧನೇ ಇಲ್ಲದೆ ಬಿದ್ದಿರುವಂತಹ ಹೆಣಗಳಿಗೂ ದಣಿಗಳಿಗೂ ಟೆಂಪಲ್ ಮ್ಯಾನೇಜ್ಮೆಂಟ್ ಅವ್ರಿಗೂ ಏನ್ ಸಂಬಂಧ?
1999ರಲ್ಲಿ ನಡೆದ ಕಾರ್ಗಿಲ್ ವಾರ್ನಲ್ಲಿ ಸಾವಿರಾರು ಪಾಕಿಸ್ತಾನಿ ಸೈನಿಕರ ಹೆಣಗಳು ನಮ್ಮ ನೆಲದಲ್ಲಿ ಬಿದ್ದಾಗ ನಮ್ಮ ಶತ್ರುಗಳು ಅನ್ನೋದನ್ನ ಮರೆತು ಅವರದೇ ಧರ್ಮದ ವಿಧಿವಿಧಾನದಲ್ಲಿ ಅವುಗಳಿಗೆ ಅಂತ್ಯ ಸಂಸ್ಕಾರ ಮಾಡಿದ ದೇಶ ಇದು.
ಇದೇ ತರ ಸುಮಾರು ಜನ ಹೆಂಗಸರ್ದು, ಅಪ್ರಾಪ್ತ ವಯಸ್ಸಿನ ಬಾಲಕಿಯರ್ದು ಎಷ್ಟೋ ಹೆಣಗಳನ್ನ ಭೀಮಾ ಅಕ್ರಮವಾಗಿ ಪೊಲೀಸ್ ಅವರು ಮುಂದೆನೆ ಮಣ್ಣು ಮಾಡಿರ್ತಾರೆ.
ಇವರು ಹೇಳಿರುವ ಹಾಗೆ ಪೊಲೀಸರ ಸಮ್ಮುಖದಲ್ಲೇ ಹೆಣಗಳನ್ನ ಹೂತು ಹಾಕಿರುವುದು ಅದು ಹೇಗೆ ಅಕ್ರಮವಾಗುತ್ತೆ? ಹಾ, ಇವರಿಗೆ ಅಫ್ಜಲ್ ಗುರುವಿನಂತವನನ್ನ ವಿಧಿವಿಧಾನದ ಮೂಲಕ ಹೂಳುವುದು ಧರ್ಮ ಅನಿಸ್ತಿರಬೇಕು ಮತ್ತು ಅದು ಸಕ್ರಮ ಅನಿಸ್ತಿರಬೇಕು. ಈ ಹುಡುಗನೇ ಕಳೆದ ಏಪ್ರಿಲ್ನಲ್ಲಿ ಪಹಲ್ಗಾಂವ್ನಲ್ಲಿ ನಡೆದ ಉಗ್ರ ದಾಳಿಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ರು. ಆ ವಿಡಿಯೋ ಪೂರ್ತಿ ನೋಡುವುದೇ ಬೇಕಿಲ್ಲ, ಅದರ ಕೆಳಗಿರುವ ಕಮೆಂಟ್ಗಳನ್ನ ನೋಡಿದ್ರೆ ಸಾಕು, ಆ ವಿಡಿಯೋದ ಉದ್ದೇಶ ಏನು, ಆ ವಿಡಿಯೋದಲ್ಲಿ ಏನಿದೆ ಅನ್ನೋದು ಗೊತ್ತಾಗತ್ತೆ. ಇಂತಹ ವ್ಯಕ್ತಿಗಳಿಂದ ಸೌಜನ್ಯಳಿಗೆ ನ್ಯಾಯ, ಭೂತದ ಬಾಯಲ್ಲಿ ಭಗವದ್ಗೀತೆ, ಇದೊಂಥರ ಕುರಿ ಕಾಯೋಕೆ ಹುಲಿ ಬಿಟ್ಟಂಗಾಯ್ತು. ಈ ಫೋಟೋದಲ್ಲಿ ಇರುವ ಇವರಿಗೆ ಮುಂಬೈಯಿಂದ ಹಣ ಬಂದಿದೆ ಅನ್ನೋದಕ್ಕೆ ಇವರ ಸಬೂಬು.
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಾಂಬೆದಿಂದ ದುಡ್ಡು ಬಂತು ಅಂತ ಹೇಳಿ ಅವರ ಆಸ್ತಿ ಮಾರಿದ್ದಾರೆ. ಆಸ್ತಿ ಮಾಡಿದ ಎಲ್ಲಾ ದಾಖಲೆ ಇದೆ.
ಇದಕ್ಕಿಂತ ಹೆಚ್ಚಿಂದ ಏನ್ ಹೇಳಲು ಸಾಧ್ಯ ಗೆಳೆಯರೇ? ಇದೇ ಜುಲೈ 21, 2025 ಹೈಕೋರ್ಟ್ನಿಂದ ತೀರ್ಪೊಂದು ಹೊರಬಿದ್ದಿದೆ. ಆ ಘಟನೆಯನ್ನ ಹೇಳ್ತೀನಿ ಕೇಳ್ರಿ.
ಅದು 2006 ಜುಲೈ 11. ಇಡೀ ದೇಶವನ್ನೇ ನಡಗಿಸುವ ಟೆರರಿಸ್ಟ್ ಅಟ್ಯಾಕ್ ಒಂದು ಮುಂಬೈಯಲ್ಲಿ ನಡೆದು ಹೋಗಿತ್ತು. ಜನರಿಂದ ತುಂಬಿದ ಏಳು ಟ್ರೇನುಗಳಲ್ಲಿ ಆ ರಕ್ತ ಪಿಪಾಸುಗಳು ಬಾಂಬ್ಗಳನ್ನ ಇಟ್ಟು ಸರಣಿ ಸ್ಫೋಟ ನಡೆಸಿದರು. ಆ ಟ್ರೇನುಗಳಲ್ಲಿ ಆದ ಸ್ಫೋಟದ ತೀವ್ರತೆಗೆ ಒಟ್ಟು 189 ಮಂದಿ ಅಮಾಯಕರು ಬಲಿಯಾದ್ರೆ 824 ಮಂದಿ ಗಾಯಗೊಂಡಿದ್ರು. ಇದು ಬರೀ ಮಹಾರಾಷ್ಟ್ರ ಮಾತ್ರವಲ್ಲ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವ ಘಟನೆ ಇದು. ಇದಾದ್ಮೇಲೆ ಯಥಾ ಪ್ರಕಾರ ತನಿಖೆ ಶುರುವಾಯಿತು. 5 ತಿಂಗಳ ಸುದೀರ್ಘ ತನಿಖೆ ಮಾಡಿದ ತನಿಖಾ ತಂಡ ಒಟ್ಟು 12 ಮಂದಿಯನ್ನ ಬಂಧಿಸಿತು. ಈ ಬಗ್ಗೆ ವಿಚಾರಣೆ ಕೈಗೆತ್ತಿಕೊಂಡ ವಿಶೇಷ ನ್ಯಾಯಾಲಯ 2015 ಸೆಪ್ಟೆಂಬರ್ 12ನೇ ತಾರೀಕು ಫೈಜಲ್ ಶೇಖ್, ಆಸಿಫ್ ಖಾನ್, ಕಮಾಲ್ ಅನ್ಸಾರಿ, ಎಹತಾಮ್ ಸಿದ್ದಿಕಿ, ನವೀದ್ ಖಾನ್ ಗಲ್ಲು ಶಿಕ್ಷೆಯನ್ನ ವಿಧಿಸಿದ ವಿಶೇಷ ನ್ಯಾಯಾಲಯ ಇದರಲ್ಲಿ ಇನ್ನುಳಿದ ಆರೋಪಿಗಳಾದ ಮೊಹಮ್ಮದ್ ಸಾಜಿ ಅನ್ಸಾರಿ, ಮೊಹಮ್ಮದ್ ಅಲಿ, ಡಾಕ್ಟರ್ ತನ್ವೀರ್ ಅನ್ಸಾರಿ, ಮಹಜಿದ್ ಶರೀಫ್, ಮುಜಾಮಿದ್ ಶೇಖ್ ಮತ್ತು ಜಮೀರ್ ಶೇಖ್ ಎಂಬ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದ ನ್ಯಾಯಾಲಯ ತನ್ನ ತೀರ್ಪನ್ನ ಪ್ರಕಟಿಸಿತು. ಆ ಪೈಶಾಚಿಕ ಕೃತ್ಯದಲ್ಲಿ ಸತ್ತವರ ಕುಟುಂಬಗಳು ನಮಗೆ ನ್ಯಾಯ ಸಿಕ್ತು ಅನ್ನುವಷ್ಟರಲ್ಲಿ ಆರೋಪಿಗಳು ಹೈಕೋರ್ಟಿನ ಮೆಟ್ಟಿಲೇರಿದರು. ಸ್ಪೆಷಲ್ ಕೋರ್ಟ್ನಲ್ಲಿ 9 ವರ್ಷ ವಿಚಾರಣೆ ನಡೆದರೆ, ಹೈಕೋರ್ಟ್ನಲ್ಲಿ ಮತ್ತೆ 10 ವರ್ಷ ವಿಚಾರಣೆ ನಡೆಸಿ ಸಾಕ್ಷ್ಯಗಳ ಕೊರತೆ ಅಂತ ಆರೋಪಿಗಳನ್ನ ಖುಲಾಸೆ ಮಾಡಿ ಜುಲೈ 21, 2025ರ ತೀರ್ಪನ್ನ ಪ್ರಕಟಿಸಿದೆ. ಹಾಗಿದ್ರೆ ಆ 189 ಜನರ ಮಾರಣ ಹೋಮಕ್ಕೆ ಕಾರಣ ಯಾರು? ಈ ಪ್ರಕರಣದಲ್ಲೂ ಕೂಡ ಪೊಲೀಸರ ಮುಂದೆ ತಪ್ಪೊಪ್ಪಿಗೆಯನ್ನ ಕೊಟ್ಟು ಆರೋಪಿಗಳು ಜಡ್ಜ್ ಮುಂದೆ ಪೊಲೀಸರು ನಮಗೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ತಪ್ಪೊಪ್ಪಿಗೆ ತೆಗೆದುಕೊಂಡಿದ್ದಾರೆ ಅನ್ನೋ ಹೇಳಿಕೆಯನ್ನ ಹೈಕೋರ್ಟ್ ಮಾನ್ಯ ಮಾಡಿದೆ. ಸ್ಪೆಷಲ್ ಕೋರ್ಟ್ನಲ್ಲಿ 9 ವರ್ಷ, ಹೈಕೋರ್ಟ್ನಲ್ಲಿ 10 ವರ್ಷ, ಒಟ್ಟು 19 ವರ್ಷದ ಸುದೀರ್ಘ ವಿಚಾರಣೆ ನಡೆದರೂ ಆರೋಪಿಗಳಿಗೆ ಶಿಕ್ಷೆ ಆಗಲಿಲ್ಲ. ಹಾಗಿದ್ರೆ ರೈಲುಗಳಲ್ಲಿ ಸ್ಫೋಟ ನಡೆದಿದ್ದು ನಿಜ, 189 ಜನರನ್ನ ಬಲಿ ಪಡೆದಿದ್ದು ನಿಜ, 824 ಮಂದಿ ಗಾಯಗೊಂಡಿದ್ದು ನಿಜ. ಹಾಗಿದ್ರೆ ಇದನ್ನು ಮಾಡಿದವರ್ಯಾರು? ಆ ನರಮೇಧಕ್ಕೆ ಕಾರಣರಾದವರ್ಯಾರು? ಇಲ್ಲಿ ಪೊಲೀಸರು ಮಾಡುವ ಎಡವಟ್ಟಿನಿಂದ ವಿಚಾರಣೆಯ ದಿಕ್ಕು ತಪ್ಪಿ ಆರೋಪಿಗಳಿಗೆ ಬಿಡುಗಡೆ ಭಾಗ್ಯ ಸಿಕ್ತು. ಬದಲಾಗಬೇಕಿರೋದು ನಮ್ಮ ವ್ಯವಸ್ಥೆ. ಇಂತಹ ಕೇಸುಗಳನ್ನ ಹಿಡ್ಕೊಂಡು ಪುಣ್ಯಭೂಮಿ ಧರ್ಮಸ್ಥಳದ ಮೇಲೆ ಇಲ್ಲದ ಕಥೆಗಳನ್ನ ಕಟ್ಟಿ ಅದಕ್ಕಿರುವ ಗೌರವವನ್ನ, ಪಾವಿತ್ರತೆಯನ್ನ ಹಾಳು ಮಾಡಲು ತುಂಬಾ ಕಷ್ಟಪಡ್ತಿದ್ದಾರೆ. ಬಾಯಿಗೆ ಬಂದಂತೆ ಮಾತನಾಡುವ ಇವರ ಈ ನೀಚ ನಾಲಿಗೆ ಮತ್ತು ಕೊಳಕು ಮನಸ್ಸುಗಳ ಬಗ್ಗೆ.